ಪುತ್ರವನ್ನೇ ನಿನ್ನೆದೆ ಉಸಿರಿನಿಂದ ಕೆರಳಿಸಿ ನನ್ನೆದೆಯೊಳ ಗುರುಳಿಸಿ ಗುಡುಗು ಮಿಂಚುಗಳ ಸಂಚಲನ ಮಾಡ ನೆದೆಯೊಳಗೆ ನಿನ್ನೆದೆಯ ಸಿರಿಯ ಸುರಿಸಿ. ಓ ಎನ್ನ ತಂದೆಯೇ, ಓ ಎನ್ನ ತಂದೆಯೇ ಗುರುದೇವ ದ್ರೋಣಾರ್ಯರೇ, ಕಪಟತನದಿಂದ ನಿಮ್ಮಂ ಕೊಂದ ಆ ಕೌಂತೆಯರ ಕೆನ್ನೀರಿನೊಡನೆ ನಿಮಗೆ ದುಃಖಾಶ್ರುಗಳನ್ನು ಅರ್ಪಿಸುವೆನಲ್ಲವೇ? ಬರಿಯ ಕಣ್ಣೀರಿನಿಂದ ನಿಮಗೆ ದುಃಖಾಶ್ರುಗಳನ್ನು ಅರ್ಪಿಸಲಾರೆ ಅರ್ಪಿಸಲಾರೆ. ಪಾಂಡವರ ರಕ್ತ ಮಾಂಸ ಮಜ್ಜಾದಿಗಳಿಂದ ನಿಮಗೆ ಪಿಂಡ ಪ್ರದಾನ ಮಾಡಲಿರುವುದೆಂಬುದನ್ನು ಮಾತ್ರ ಮರೆಯದಿರು. ಕೆಂಪನೋ ಕರಿಪಮ್ಮರ ಮೇಘ ಎತ್ತರಂಗದಲ್ಲಿ ಪಾಂಡವರ ಮಿದುಳ ಮಲ್ಲಿಗೆ ಹಾರವನ್ನು ಕೌರವೇಶನ ಕೊರಳಿಗೆ ಹಾಕುವೆ. ನನ್ನ ತಂದೆಯ ಜೈ ಜೈ ಕಾಲ. ಈ ಮಾತಿಗೆ ಈ ಮಾತಿಗೆ ಸಾಕ್ಷಿಯಾಗಿರಲಿ ದಕ್ಷಿಣದ ದಿಕ್ಕಿನಲ್ಲಿ ಮೂಡಿದ ಅಗಸ್ತ್ಯ ನಕ್ಷತ್ರ.
ಮಂಗಳ ಮತ್ತು ಗುರುಪುತ್ರ ಅಶ್ವತ್ಥಾಮರಿಗೆ.
ನೀನಾರಮ್ಮ?
ಅರಮನೆಯ ದಾಸಿ ನಾನು.
ನನ್ನನ್ನು ಕಂಡ ಕಾರಣ?
ಸಾಮ್ರಾಜ್ಞಿ ಭಾನುಮತಿಯವರ ವಿನಂತಿ ತಮ್ಮ ಬಳಿ.
ಏನೆಂದು?
ನಡುರಾತ್ರಿ ಸರಿಯಾಗಿ ಸಾಮ್ರಾಜ್ಞಿಯನ್ನು ತಾವು ಕಾಣಬೇಕು ಎಂದು.
ಅಂತಹದ್ದೇನಮ್ಮ?
ಅದೇನೂ ನನಗೆ ತಿಳಿದಿಲ್ಲ. ಮತ್ತೊಮ್ಮೆ ಬರಬೇಕೆಂದು ಕರುಣಿಸಿ ತಮ್ಮಲ್ಲಿ ಕೇಳಿಕೊಳ್ಳುವೆನು. ಕರುಣೆಯ ಮೂರ್ತಿಯಾದ ಕೌರವೇಶನ ಅರಸಿಯನ್ನು ಕಾಣಲಿಕ್ಕೆ.
ಚಿಂತಿಸದಿರೆಂದು ಅಕ್ಕನಿಗೆ ಹೇಳಮ್ಮ.
ನಾ ಬರುವೆ.
ಅಕ್ಕನಿಚ್ಛೆಯಂತೆ ನಡುರಾತ್ರಿಗೆ ಬರುವೆನೆಂದು ಬೆಸೆಸು.
ನಾ ಬರುವೆ.
ಬರುವಳ. ಓ ಮನಸ್ಸೇ, ಎಚ್ಚರಾಗು, ಎಚ್ಚರಾಗು. ನಾನು ಮಲಗಿದರೆ ನೀನೂ ಮಲಗು, ನಾನು ಎಚ್ಚರಾದರೆ ನೀನೂ ಎಚ್ಚರಾಗು. ಮನಸ್ಸನ್ನು ಗೆದ್ದವನನ್ನು ಅಜಂಕ್ಯ ವೀರನೆಂದು ನುಡಿಯುತ್ತಿದೆ ಅಮರರ ಬಾನುಲಿ. ಆದ್ದರಿಂದ ಆದ್ದರಿಂದ ಅಶ್ವತ್ಥಾಮನ ಮನಸ್ಸೇ, ಬಗೆ ಬಗೆಯ ಬಣ್ಣಗಳುಳ್ಳ ಬಾಳಿನ ಬಣ್ಣಕ್ಕೆ ಭ್ರಮೆಗೊಳ್ಳದೆ ಬೇರುಗಳಲ್ಲಿ ಇಳಿದು ಅಲ್ಲಿರುವ ಜಟಿಲ ಬಾಳ ಗ್ರಂಥಿಗಳನ್ನು ಒಡೆದು ನೋಡಿದರೆ ಬಿಡದೆ ಕಾಣುವವರಿಗೆ ಮನುಷ್ಯತ್ವದ ಮಹಾದಂತಸ್ತುಗಳು ಮಾಡಲಿರುವಲ್ಲ ಎಂಬುದನ್ನು ಮಾತ್ರ ಮರೆಯದಿರು.
ಪಾಂಡವರ ರಕ್ತ ಮಾಂಸ ಮಜ್ಜಾದಿಗಳೆಂಬಿ ಶಬ್ದಗಳನ್ನಾರು ನುಡಿದರು.
ಮನುಷ್ಯತ್ವವನ್ನು ಕಳೆದುಕೊಂಡಿರೆ
ಮನುಷ್ಯ ಕುಲ ಯಾವತ್ತೂ ಮನುಷ್ಯತ್ವವನ್ನೇ ಕಳೆದುಕೊಂಡಿದೆ ಗುರುಪುತ್ರ. ಇದೀಗ ತಮ್ಮ ನಾಲಿಗೆಯು ನುಡಿಸಿದ ಶಬ್ದಗಳು
ಯಾವ ಶಬ್ದಗಳು?
ಪಾಂಡವರ ರಕ್ತ ಮಾಂಸ ಮಜ್ಜಾದಿಗಳೆಂಬಿ ಶಬ್ದಗಳಿಗೆ ದ್ವೇಷದ ಬಣ್ಣ ಬಳಿದಿದೆ ಎಲ್ಲದಿನ್ನೇನು? ಅಂದಾಗ ಸಾಮಾನ್ಯರ ಪಾಡೇನು? ಗುರುಪುತ್ರ, ಇಂದು ಎಲ್ಲಿ ಕಣ್ಣಿಡದಲ್ಲಿ ಕಾಂಬುದು ಕೈ ಸಾಗದವರ ಕಣ್ಣೀರು, ಸಬಲರು ಹರಿಸಿದ ನೆತ್ತರು. ಪ್ರೀತಿಯೇ ಪವಿತ್ರವೆಂದು ಗೆಳೆತನವೇ ಸಮಸ್ತ ಮಾನವ ಸಮಾಜಕ್ಕೆ ತಳಹದಿ ಎಂದು ಉದ್ಘೋಷಿಸಿದ ಆ ಉಪನಿಷತ್ತಿನ ಧರ್ಮ ಕಾರ್ಯಗಳು ಇಂದು ಹಳೆಯ ಹೊತ್ತಿಗೆಯ ಮಾತುಗಳಾಗಿವೆ ಮತ್ತು ಸುಳ್ಳಿನ ಕಂತೆಗಳಾಗಿವೆ. ಅಂದಾಗ ಇಷ್ಟೆಲ್ಲ ಅನಾಹುತಕ್ಕೆ ಕಾರಣರಾರು?
ಆ ಪರಮಾತ್ಮನು. ಆತನು ಸೂತ್ರಧಾರಿ, ನಾವು ಪಾತ್ರಧಾರಿಗಳು. ಇಷ್ಟೆಲ್ಲ ಅನಾಹುತಕ್ಕೆ ಕಾರಣನೂ ಆ ಪರಮಾತ್ಮ.
ಏನು, ಆ ಪರಮಾತ್ಮನು ರಕ್ತ ಪಿಪಾಸುವಾಗಿರುವನೇ?
ಆಗದಿನ್ನೇನು? ಅಂತೆಯೇ ರಕ್ತ ಪಿಪಾಸುವಾದ ಆ ಪರಮಾತ್ಮನಿಗೆ ಅರ್ಪಿಸುತ್ತಿದೆ ಮನುಜ ಕುಲ ರಕ್ತಾಂಜಲಿಯ ತರ್ಪಣ. ನಡೆದಿರುವ ಭಾರತ ಯುದ್ಧವೇ ಈ ಮಾತಿಗೆ ದರ್ಪಣ.
ಅಶ್ವತ್ಥಾಮಾರ್ಯರೇ, ಭಾರತ ವೀರರು ದಾರಿ ದಿಕ್ಕುಗಳನ್ನು ತಪ್ಪಿದರು ಭಾರತ ಸ್ತ್ರೀಯರೆಂದಿಗೂ ದಿಕ್ಕು ತಪ್ಪುವುದಿಲ್ಲ, ದಾರಿ ತಪ್ಪಿದರು. ಸಮಸ್ತ ಮಾನವ ಕುಲದ ಸಂಬೋಧನೆಗೆ ಕಾರಣವಾಗಿರುವ ಶಾಶ್ವತ ಮೌಲ್ಯಗಳನ್ನು ತಿಳಿಸಿಕೊಟ್ಟಿರುವ ವೇದೋಪನಿಷತ್ತಿನ ವಾಣಿಯನ್ನು ತಿರಸ್ಕರಿಸಿ ಒಂದನ್ನೈದು ಹನ್ನೊಂದನ್ನಾಗಿ ಮಾಡುವ ಆ ಶಕುನಿಯ ವಾಣಿಯನ್ನ ಸತ್ಕರಿಸಿ ಅವನಾಡುವ ಮಾತಾಡುವ ಒಂದೊಂದು ಮಾತಿಗೂ ಅಮರತ್ವದ ಸಿರಿಗುಡಿಯ ಕಟ್ಟಿದ <laughs> ಕೌರವೇಶನ ರಾಜದಂಡದ ಪ್ರಭಾವವಿದು. ಗುರುಪುತ್ರ, ನೀವು ಕೂಡ ಪಿತಾಮಹ ಭೀಷ್ಮರಂತೆ ಅಧರ್ಮಕ್ಕೆ ಹೆಗಲು ಕೊಟ್ಟು ಈ ಭೂಮಿಯೇ ಸ್ಮಶಾನವಾಗಿದೆ ಎಂದೆನಿಸುವಂತೆ ಮಾಡಲಡಿಕೆ ಹಾಕುತ್ತಿದ್ದೀರಾ?
ಅಧರ್ಮ ನನ್ನಿಂದ. ಧರ್ಮ ಯುದ್ಧದಲ್ಲಿ ಅಧರ್ಮ ರಾಜನೀತಿಗೆ ಎಗಲು ಕೊಟ್ಟವರಾರು? ಭೂಮಿಗೂ ಬಾನಕ್ಕೂ ಯೋಗ ಸೇತುವೆ ಕಟ್ಟಿ ಕಳೆ ಬರುವ ಕಳೆದಿಟ್ಟು ಪರಲೋಕದಲ್ಲಿ ಪುತ್ರ ಸೋದನಾರ್ಥವಾಗಿ ಪರಪಟ್ಟ ದ್ರೋಣಾಚಾರ್ಯರ ದೇಹವನ್ನು ನಿನ್ನ ಅಣ್ಣನು ಆರ ಕಣ್ಸಲಿಯಿಂದ ಕಡಿದು ಚೆಲ್ಲಿದನು. ಯಾರ ಪ್ರೇರಣೆಯಿಂದ ಸುಳ್ಳು ಸುದ್ದಿ ಹಬ್ಬಿಸಿದ ಆ ಧರ್ಮ ಮಹಾ ಮೋಸಗಾರ, ಮಹಾ ಮೋಸಗಾರ ಆ ಕೃಷ್ಣ. ಆತನ ತಂಗಿ ನೀನು ಮಹಾ ಮಾಟಗಾರ. ಎಲೆ ಮಾಟಗಾರದೆ, ನಿನಗೋಸ್ಕರ, ನಿನ್ನೊಬ್ಬಳಿಗೋಸ್ಕರ ಈ ಭೂಗೋಳಕ ಒಳಗೋಳಕವಾಗುತ್ತಿದೆ. ಈ ಮಹಾವಿಪ್ಲವದಲ್ಲಿ.
ಈ ಭೂಗೋಲಕ ಒಡಕು ಗೋಲಕವಾಗಲಿ, ಆದರೆ ಈ ಭಾರತೀಯ ಧರತಿ ಎಂಬ ಪುಣ್ಯ ಕೋಗಿಲೆಯ ಕೂಗು ಮುಗಿಲು ಮುಟ್ಟಲಿ. ಸೃಷ್ಟಿಯ ಹಿರಣ್ಯ ಗರ್ಭವೇ ತಲ್ಲಣಿಸುವಂತೆ ಜಯ ಘೋಷ ಮಾಡಲಿ, ಜಯ ಭಾರತಿ ಜಯ ಭಾರತಿ ಎಂದು.
ಹಲೋ ಹಲೋ, ದಯವಿಟ್ಟು ಎಲ್ಲರೂ ಶಾಂತಿ ರೀತಿಯಿಂದ ಕುತ್ಕೋಬೇಕು. ಕೂಡ್ರಿ, ಎಲ್ಲರೂ ಕೂಡ್ರಿ, ದಯವಿಟ್ಟು ಕೂಡ್ರಿ. ಏನ್ ತೊಂದರೆ ಆಗಿಲ್ಲ, ಯಾರಿಗೇನು ತೊಂದರೆ ಆಗಿಲ್ಲ, ಕೂಡ್ರಿ. ಯಾರಿಗೇನಲ್ಲಿ ತೊಂದರೆ ಆಗಿಲ್ಲ, ದಯವಿಟ್ಟು ಎಲ್ಲರೂ ಶಾಂತಿ ರೀತಿಯಿಂದ ಕುತ್ಕೊಳ್ರಿ, ನಾಟಕ ಚೆನ್ನಾಗಿ ನಡೆಯುತ್ತದೆ.
ಏ! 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 ಚುಪ್! ಕಿರಕ್ಕ ಮಂಗ ಯಾರ? ಏ! ಏ!